Hi friends, welcome back to my channel. ಇವತ್ತು ಲೈವ್ ಬಂದಿರೋಂಥ ಕಾರಣ ಏನಂತಂದರೆ, ಒಂದು ತರ್ಟಿ ಟು ತರ್ಟಿ ಸೈಜ್ದು ಬ್ಲೌಸ್ ಕಟಿಂಗ್ ಯಾವ ರೀತಿಯಾಗಿ ಹಾಕ್ಬೋದು ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡು ಅನ್ನೋದನ್ನು ನಾನು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ನೋಡ್ಕೊಳ್ಳಿ, ಈಸಿ ಅನಿಸುತ್ತೆ. ಬಟ್ ಹೊಸ್ದಾಗಿ ಕಲ್ತಿರೋರು ಕಂಪಲ್ಸರಿ ನೋಡಿ. ಯಾರ್ಯಾರು ನೋಡ್ತಾ ಇದ್ದೀರಿ ನಮ್ಮ ಒಂದು ಚಾನಲ್ನ, ಅವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ. ಯಾಕೆಂದರೆ ನಾನು ವೀಡಿಯೋಸ್ನ ಯಾವಾಗ ಸ್ವಲ್ಪ ಫ್ರೀ ಇರ್ತೀನಿ ಅವಾಗ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಫ್ರೀ ಇದ್ದಾಗ ನೋಡಿಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಗೆ ಯೂಸ್ ಆಗುವಂಥ ಒಂದು ಏನು ಯೂಸ್ ಆಗುವಂಥದ್ದು ವಿಡಿಯೋಸ್ ಬರ್ತಾ ಇರುತ್ತೆ. ನೀವು ಆದಷ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಕಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಒಂದು ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡಿದ್ದೀನಿ. ಈಗ ಮೆಜರ್ಮೆಂಟ್ ಬ್ಲೌಸು ಈಗ ಯಾವ ರೀತಿಯಾಗಿದೆಯಪ್ಪ ಅಂತಂದರೆ ನೋಡಿ, ಚೆಕ್ ಮಾಡೋಣ ಫಸ್ಟು. ಅಂದರೆ ಇದೊಂದು ಹಳ್ಳಿಯವ್ರು ಕೊಟ್ಟಿರುವಂಥ ಒಂದು ಮೆಜರ್ಮೆಂಟ್ ಬ್ಲೌಸು. ನಾನು ಅಷ್ಟಾಗಿ ಇದು ಕರೆಕ್ಟಾಗಿ ಪರ್ಫೆಕ್ಟ್ ಇಲ್ಲ ಅಂತ ಅನ್ಕೊತೀನಿ. ಅವರ ಒಂದು ಸೈಜ್ಗೆ ನೋಡಿ ಇಲ್ಲೆಲ್ಲ ಡಾಟ್ಸ್ ಎಲ್ಲ ರಾಂಗ್ ಮಾಡಿಬಿಟ್ಟಿದ್ದಾರೆ. ಇದು ಅಷ್ಟೇ, ಇದು ಇದು ಇಲ್ಲಿ ಬರಬೇಕಾಗಿತ್ತು, ಈ ಡಾಟ್ಸು ಸಹ ರಾಂಗ್ ಮಾಡಾಕಿದ್ದಾರೆ. ಬಟ್ ನಾವು ಅದನ್ನು ಸ್ಟಿಚ್ ಮಾಡ್ಕೋಬೇಕಾದ್ರೆ ನಾವು ಕರೆಕ್ಟಾಗಿ ಮಾಡ್ಕೋಬೇಕಾಗುತ್ತೆ. ಇದು ಸೈಜ್ ಬಂದು ಒಂದು ನಾವು ಮೆಜರ್ಮೆಂಟ್ ತೊಗೋಬೇಕಾದ್ರೆ ನೋಡಿ, ಒಬ್ಬೊಬ್ಬರು ಒಂದೊಂದು ಮೆಥಡಲ್ಲಿ ತೊಗೋತಾರೆ. ನಾನು ಒಂದು ಟೂ ಮೆಥಡ್ಸ್ ಅಂತ ಹೇಳಿದ್ದೀನಿ. ನನ್ನ ನನ್ನ ವಿಡಿಯೋಸ್ನ ನೀವು ವಾಚ್ ಮಾಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ನಾನು ಟೂ ಮೆಥಡ್ಸಲ್ಲಿ ಬ್ಲೌಸ್ ಕಟ್ ಮಾಡ್ತೀನಿ. ಟೂ ತ್ರೀ ಮೆಥಡ್ಸೇ ಆಗೋಗುತ್ತೆ ನೋಡಿ. ಈಗ ತೊಗೊಂಡ್ರೆ ಸೆವೆಂಟೀನ್ ಬರುತ್ತೆ, ಅಂದರೆ ಏಯ್ಟ್ ಪಾಯಿಂಟ್ ಫೈವು ಮೂವತ್ತ್ನಾಲ್ಕು ಬರಂಗೆ ಬರುತ್ತೆ. ಇದು ಆ್ಯಕ್ಚುಲಿ ಕಟಿಂಗು ಸ್ವಲ್ಪ ರಾಂಗೇ ಅನಿಸುತ್ತೆ ನನಗೇನ, ಇವರು ಮನೇಲಿ ಹಾಕಿರೋದ್ರಿಂದ ಹಿಂಗೆ ನೋಡಿ. ಇಲ್ಲಿ ತೊಗೊಂಡ್ರೆ ಇಲ್ಲೊಂಥರ ಬರುತ್ತೆ. ಇವ್ರಿಗೆ ಪರ್ಫೆಕ್ಟಾಗಿ ನಾವು ಮೆಜರ್ಮೆಂಟ್ ಯಾವ ರೀತಿಯಾಗಿ ತೊಗೋಬೋದಪ್ಪ ಅಂತಂದರೆ ಹ್ಞೂ ತರ್ಟಿ ಟೂ ಬರುತ್ತೆ. ತರ್ಟಿ ಟೂ ಬಂದಾಗ ಅಲ್ಲಿಗೆ ಫ್ರಂಟಿನ ನೋಡಿದ್ರೆ ತರ್ಟಿ ಇದೆ, ಈಗ ತರ್ಟಿ ಟೂ ಬಂದಿದೆ. ಇಲ್ಲ ನಿಮ್ಗೆ ಹಂಗೆ ಗೊತ್ತಾಗಿಲ್ಲ ಅಂತಂದರೆ ಮೆಜರ್ಮೆಂಟ್ ಬ್ಲೌಸಲ್ಲಿ ನೋಡಿ ಇದಿದೆಯಲ್ಲ ಬ್ಯಾಕು, ಇದನ್ನು ಮಾರ್ಕ್ ಮಾಡ್ಕೊಂಬಿಡಿ. ಮಾರ್ಕ್ ಮಾಡಿಕೊಂಡು ನೋಡಿ, ಇದು ಈ ಸ ಈ ಟೈಪಲ್ಲಿ ಒಂದ್ಸಲ ಕಟ್ಟಿಂಗ್ ಹಾಕ್ಬಿಟ್ಟು ನೋಡಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಏಯ್ಟ್ ಪಾಯಿಂಟ್ ಟು ಇದು ಆ್ಯಕ್ಚುಲಿ ಇದು ಕರೆಕ್ಟಾಗಿದೆ. ನಾನು ಇಷ್ಟು ಇದೇ ಮೆಜರ್ಮೆಂಟ್ ಮೇಲೆ ನಾನು ಕಟ್ಟಿಂಗ್ ಹಾಕ್ತೀನಿ. Eight point two first back ಇದು ಹಾಕ್ಕೊತೀನಿ. ಎಕ್ಸ್ಟ್ರಾ ಕ್ಲಾತ್ ಇರೋದೆಲ್ಲ ಕಟ್ ಮಾಡ್ಕೋಬೇಕು ಲೈನ್ ಹಾಕೊಂಡಿದ್ದ ನಂತರ. ಲೈನಿಂಗ್ನ ಎರಡು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬ್ಯಾಕು ಮೆಜರ್ಮೆಂಟ್ ಬ್ಲೌಸಲ್ಲಿ ಯಾವ ರೀತಿ ಆಗಿದೆಯೋ ಅದೇ ಒಂದು ಮೆಜರ್ಮೆಂಟ್ ಬ್ಲೌಸಲ್ಲಿ ನಾನು ತೊಗೊಂಡಿರೋಂಥದ್ದು ನೋಡಿ. ಇಲ್ಲಿದೆ ಅಲ್ವಾ, ಈಗ ಗೊತ್ತಾಗ್ತಾ ಇದೆಯಲ್ಲ. ಇಲ್ಲಿಗೆ ನಾವೊಂದು ಇದು ತೊಗೋಬೇಕಾಗುತ್ತೆ. ಮೆಜರ್ಮೆಂಟ್ ಬ್ಲೌಸಲ್ಲಿ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ ಬ್ಯಾಕು.
ಇಲ್ಲಿ ಟಕ್ಸ್ ಹಿಡಿಬೇಕಲ್ವಾ, ಟಕ್ಸ್ ಹಿಡಿಬೇ ಇದು ಹಿಡಿಬೇಕು ಅಂದರೆ ನೋಡಿ ಇದು ತುಂಬಾ ಚಿಕ್ಕದಾಗಿ ಹಿಡ್ದಿದ್ದಾರೆ. ನಾ ಈ ಸೈಡ್ ಒಂದು ಹಾಫ್ ಇಂಚು, ಈ ಸೈಡ್ ಒಂದು ಹಾಫ್ ಇಂಚು ಹಿಡಿಬೇಕಾಗುತ್ತೆ. ನಾನು ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿರ್ತೀನಿ ಅಷ್ಟೇ. ಆಮೇಲೆ ಇಲ್ಲಿ ನಿಮಗೆ ಎಷ್ಟು ಬೇಕೋ ಲೂಸು ಅವರ ಒಂದು ನೀವೊಂದು ಮೆಜರ್ಮೆಂಟ್ ಯಾವ ರೀತಿಯಾಗಿ ತೊಗೋತೀರೋ ಗೊತ್ತಿಲ್ಲ, ನಾನು ಟೂ ಬಿಟ್ಟಿರ್ತೀನಿ ಎಲ್ಲರಿಗೂ ಅಷ್ಟೇ ನೋಡು. ನಂತರ ಇದು ಲೆಂತ್ ಎಷ್ಟಿದೆಯೋ ಮೆಜರ್ಮೆಂಟ್ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟೇ ಇಡ್ತಾ ಇದ್ದೀನಿ. ಯಾಕೆಂದರೆ ಇದು ಮೆಜರ್ಮೆಂಟ್ ಬ್ಲೌಸ್ ಆಗಿರೋದ್ರಿಂದ ಮೆಜರ್ಮೆಂಟ್ ಬ್ಲೌಸಲ್ಲಿ ಎಷ್ಟಿದೆಯೋ ಅದನ್ನು ಫಸ್ಟ್ ಅಲ್ಲೇ ಹಾಕ್ಕೊಂಡು ಮಾರ್ಕ್ ಹಾಕೋತಾ ಇದ್ದೀನಿ ನೋಡಿ. ಆಯಿತು, ಅಲ್ಲಿ ಈಗ ಲೆಂತ್ ತೊಗೊಳ್ಳೋಣ. ನಿಮ್ಗೆ ಇನ್ನೂ ಈಸಿಯಾಗಿ ನಾನು ಹೇಳಬೇಕು ಅಂತಂದರೆ ನೋಡಿ, ಇದು ನಾನು ಇದರಲ್ಲಿ ಟೇಪಲ್ಲಿ ತೊಗೊಂಡು ಕಟಿಂಗ್ ಮಾಡೋದು ಒಂಥರ ಆಗುತ್ತೆ, ಇಲ್ಲ ನಿಮಗೆ ಬೇಡ ನನಗೆ ಮೆಜರ್ಮೆಂಟ್ ಬ್ಲೌಸಲ್ಲಿ ಈಸಿಯಾಗಿ ಕಟಿಂಗ್ ಮಾಡೋದು ಅಂದರೆ ನಾನು ಇದರಲ್ಲೇ ಯಾವ ರೀತಿಯಾಗಿ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಹೀಗೆ ಇಟ್ಕೊಬಿಡಿ, ಹೀಗೆ ಇಟ್ಕೊಬಿಟ್ಟು ಇದು ಇಲ್ಲಿಗೆ ಆಯ್ತಲ್ವಾ, ಮತ್ತು ಇಲ್ಲೂ ಮಾರ್ಕ್ ಮಾಡಿದ್ದಾಯ್ತು. ಈಸಿ ಅಂದರೆ ತುಂಬ ಈಸಿ. ಹೊಸ ಒಂದು ಹೊಸಬ್ರು ಯಾರು ಇರ್ತಾರೋ ಅವ್ರಿಗೆ ಒಂದು ಲೆಕ್ಕಕ್ಕೆ ಮೈಂಡಿಗೆ ಬರೋ ಥರ ಅಷ್ಟೇ ಇದು ನಾನು ಹೇಳ್ಕೊಡ್ತಾರಂಥದ್ದು. ಅಂದರೆ ನಾವು ಒಬ್ಬೊಬ್ರು ಮಾಸ್ಟರ್ ಕಟಿಂಗ್ ಬೇರೆ ಇರುತ್ತೆ, ಒಬ್ಬೊಬ್ರು ಕಟಿಂಗ್ ಒಂಥರ ಇರುತ್ತೆ. ಬಟ್ ನಾನು ಈ ನೀವು ಈ ಥರ ಮಾಡಿದ್ರೂ ಪರ್ಫೆಕ್ಟಾಗೆ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಹಿಂಗೆ ಇಟ್ಕೊಂಡ್ಬಿಡಿ ಫಸ್ಟು. ನಿಮ್ಗೆ ಇದು ಈಸಿಯಾಗಿ ಕಲಿಬೇಕು, ಬೇಗ ಮುಗ್ದೋಗ್ಬಿಡ್ಬೇಕು ಬ್ಲೌಸು ಅಂತಂದರೆ ಕಟಿಂಗ್ದು ನೋಡಿ. ಈಗ ಇದನ್ನು ಇಲ್ಲ ಆಯ್ತಲ್ವ, ಬ್ಯಾಕ್ ಡೀಪ್ ಎಷ್ಟಿದೆಯೋ ಅದನ್ನು ಮಾರ್ಕ್ ಮಾಡ್ಕೊಂಡಿರಿ ಫಸ್ಟು, ಒಂದೊಂದು ಮಾರ್ಕ್ ಹಾಕೊಂಡಿರಿ ಅಷ್ಟೇ. ಆಮೇಲೆ ಇದು ಅಷ್ಟೇ ಡೀಪ್ ಎಷ್ಟಿದೆಯೋ ಅದನ್ನು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ನೋಡಿ ಇದು ಮಾರ್ಕ್ ಮಾಡ್ಕೊಳ್ಳಿ. ಇದು ಮಾರ್ಕ್ ಮಾಡ್ಕೊಂಡಿದ ನಂತರ ಇಲ್ಲೂ ಅಷ್ಟೇ ಒಂದು ಮಾರ್ಕ್ ಹಾಕೊಳ್ಳಿ ಶೋಲ್ಡ್ರಿಗೆ, ಇಲ್ಲ ಆದ್ಮೇಲೆ ಹಾಕೊಳ್ಳಿ ಅಷ್ಟೇ, ಮುಗೀತಿದ್ದು. ಇದನ್ನು ನೀವು
তাহলে যখন চিংড়ি কাছে তোলা চিংড়ি কাটা তুমি চিংড়ি কাছে তোলা।
ಮೆಜರ್ಮೆಂಟ್ ಒಂದ್ಸಲ ನೋಡ್ಕೊಂಡಿರಿ ಬ್ಯಾಕ್ ಎಷ್ಟಿರುತ್ತೆ ಅಂತ. ಬ್ಯಾಕ್ ಮೆಜರ್ಮೆಂಟ್ ಬಂದು two point three, sorry twelve and half ಇದೆ, ಟ್ವೆಲ್ ಆ್ಯಂಡ್ ಹಾಫೇ ತೊಗೋಬೇಕು. ನಾನು ಇದನ್ನು ನಾರ್ಮಲಾಗಿ ನಾರ್ಮಲ್ ಈ ಥರ ಶೇಪ್ ತೊಗೋಬಿಡ್ತೀನಿ, ಬಟ್ ನಿಮಗೆ ಗೊತ್ತಾಗಲ್ಲ ಅಂತ ನಾನು ಮಾರ್ಕ್ ಹಾಕಿ ತೊಗೋತೀನಿ ನೋಡಿ.
ಈಗ ಇದನ್ನು ಶೇಪ್ ಹಾಕ್ಕೊಳ್ಳಿ. ಇದನ್ನು ಕೆಲವರು ಒಂದೂವರೆ ಇಂಚಿಗೆ ಹಾಕೋತಾರೆ, ಕೆಲವರು ಒಂದು ಇಂಚಿಗೆ ಹಾಕೋತಾರೆ. ನಿಮಗೆ ಯಾವುದು ಓಕೆ ಅನಿಸುತ್ತೋ ಅದಾದರೂ ಓಕೆ. ಒಂದು ಹಾಕ್ ಒಂದಕ್ಕೆ ಹಾಕೊಂಡ್ರು ಓಕೆ, ಸಾಕಾಗುತ್ತೆ. ಇದಾಯಿತು. ಈಗ ಇದನ್ನು ಫಸ್ಟು ಚೆಕ್ ಮಾಡ್ಕೊಳ್ಳೋಣ. ಫಸ್ಟು ಚೆಕ್ ಮಾಡಿಕೊಂಡು ಸಿಕ್ಸ್ ಆ್ಯಂಡ್ ಹಾಫ್ ಇದೆ ನೋಡಿ. ಇದು ಆರ್ಮೋಲ್ಗೂ ಇದಕ್ಕೆ ಎಷ್ಟೊಂದು ಡಿಫ್ರೆನ್ಸ್ ಬರ್ತಾ ಇದೆ ಅಂದರೆ ತುಂಬಾ ಒಂದು ಚೆಸ್ಟ್ಗೂ ಆರ್ಮೋಲ್ಗೂ ತುಂಬ ಡಿಫ್ರೆಂಟ್ ಬರ್ತಾ ಇದೆ ಬ್ಲೌಸು. ಹಾಗಾಗಿ ಕಾಲಿಂಚ್ ಎಕ್ಸ್ಟ್ರಾನೇ ಇಟ್ಟಿರಿ ಲೂಸ್ಗೆ. ನೋಡಿ ಇಲ್ಲಿ ಟೈಟ್ ಬರ್ತಾ ಇದೆ, ಇಲ್ಲಿ ನೋಡಿದ್ರೆ ಲೂಸ್ ಬರ್ತಾ ಇದೆ. ಕೆಲವೊಂದು ಮೆಜರ್ಮೆಂಟ್ ಕೊಟ್ಟಿರೋ ಈ ಥರ ಪ್ರಾಬ್ಲಮ್ ಆಗ್ತವೆ. ಇದಾಯಿತು, ಬ್ಯಾಕ್ ಆಯಿತು. ಮತ್ತು ಬ್ಯಾಕ್ಗೆ ಡೀಪು ಎಷ್ಟಕ್ಕೆ ಬೇಕೋ ನೋಡಿಕೊಂಡು ಮಾರ್ಕ್, ಡೀಪ್ ಲಾಸ್ಟ್ ಕಟ್ ಮಾಡ್ಕೋತೀನಿ. ಹಾಕ್ಕೊಂಡಿದ್ದೀನಿ ಅಷ್ಟೇ ಮಾರ್ಕು. ಶೇಪ್ ನನಗೆ ಈ ಸೈಡ್ ತೆಗೆದು ಅಭ್ಯಾಸ ಇಲ್ಲ, ಈ ಸೈಡ್ ಹಿಂಗೆ ತೆಗೆಯಲ್ಲ ನಾನು, ಉಲ್ಟಾ ಶೇಪ್ ಇದು ಮಾಡೋವಂಥದ್ದು. ಈಗ ಬ್ಯಾಕ್ ಆಗಿದೆ ನಿಮಗೆ. ಇದು ಇದೊಂದು ಇದು ಮಾಡಬೇಕಲ್ವ ನೋಡಿ, ಇದು ಟಕ್ಸ್ದು ಅಷ್ಟೇ ಮಾರ್ಕ್ ಹಾಕ್ಬಿಡ್ತೀನಿ. ಟಕ್ಸ್ದು ನೋಡ್ಕೊಳ್ರಿ ಮೆಜರ್ಮೆಂಟಲ್ಲಿ. ಮೆಜರ್ಮೆಂಟಲ್ಲಿ ಕೆಲವೊಂದು ಸಲ ಕರೆಕ್ಟಾಗಿರುತ್ತೆ, ಕೆಲವೊಂದು ಸಲ ಕರೆಕ್ಟಾಗಿರಲ್ಲ. ನೋಡಿಕೊಂಡು ನೀವು ನಿಮ್ಮ ಮೆಥಡ್ ಹೆಂಗಿದೆಯೋ ಹಂಗೆ ಹೊಲೀರಿ. ಬಟ್ ಫಿಟ್ಟಿಂಗ್ ಮಾತ್ರ ಮೆಜರ್ಮೆಂಟ್ ಬ್ಲೌಸ್ ಫಿಟ್ಟಿಂಗ್ ಕೊಡಿ. ಆಮೇಲೆ ಅವ್ರ ಮೆಜರ್ಮೆಂಟಲ್ಲಿ ಹಂಗಿತ್ತಲ್ಲ ಹಂಗೆ ಹೊಲ್ದ್ಬಿಟ್ಟಿದ್ದೀವಿ ಅಂತ ಹಂಗೆ ಹೊಲಿಯಕ್ಕೆ ಹೋಗ್ಬಿಡಿ. ನಿಮ್ಮ ಫಿನಿಶಿಂಗ್ ಕೊಡಿ, ಫಿಟ್ಟಿಂಗು ಮೆಜರ್ಮೆಂಟ್ ಫಿಟ್ಟಿಂಗ್ ಕೊಡಿ. ಆಗ ಕಸ್ಟಮರ್ ನಿಮಗೆ ಹೆಚ್ಚಾಗ್ತಾರೆ. ನೀವು ಅದನ್ನೇ ಫಾಲೋ ಮಾಡೋಕೆ ಹೋಗ್ಬಿಡಿ, ಯಾಕೆಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ನಿಮ್ಮ ಫಿಟ್ಟಿಂಗು ನಿಮ್ಮ ಫಿನಿಶಿಂಗ್ ಚೆನ್ನಾಗಿರುತ್ತೆ. ನೋಡಿ ಇದಾಯಿತು. ಈಗ ಇದನ್ನು ಕಟ್ ಮಾಡ್ಕೊತೀನಿ. ಈಗ ಏನು ನಾನು ನಿಮ್ಗೆ ವಿಡಿಯೋ ಇದು ಲೈವಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಮಾತ್ರ ತುಂಬಾ ಈಸಿ ಬ್ಲೌಸ್ ಕಟ್ಟಿಂಗು. ನೀವು ಇದನ್ನು ಈಸಿಯಾಗಿ ಕಲ್ತ್ಕೋಬೋದು. ಬ್ಯಾಕ್ ಆಯಿತು. ಈಗ ಫ್ರಂಟು ಫ್ರಂಟ್ ಯಾವ ರೀತಿ ಆಗಪ್ಪ ಅಂತಂದರೆ, ನಾವಿಲ್ಲಿ ಫ್ರಂಟಿಗೆ ತೊಗೊಂಡಿರ್ತೀವಲ್ವ ಈ ಒಂದು ಇದು, ಇದನ್ನು ನೀವು ಇಷ್ಟು ಇಟ್ಕೊಂಡಿರಿ. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ವಾ? ಈಗ ಇದನ್ನು ನೀವು ಇಲ್ಲಿ ಇಟ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ನಾನು ಫುಲ್ಲು ಮಾಡ್ಕೊಂಡಿರ್ತೀನಿ. ಬಟ್ಟೆ ಇದೆ ಎಕ್ಸ್ಟ್ರಾ ಜಾಸ್ತಿನೇ ಇದೆ ಲೈನಿಂಗು, ಹಾಗಾಗಿ ನಾನು ಜಾಸ್ತಿನೇ ತೊಗೊಂಡಿರ್ತೀನಿ.
ಫಸ್ಟು ಫ್ರಂಟ್ ಕಟ್ ಮಾಡಿ ಆಮೇಲೆ ಬ್ಯಾಕ್ ಕಟ್ ಮಾಡೋದು ಇದೆ, ಆ ಕಟ್ಟಿಂಗು ಸಹ ನಾನು ತೋರಿಸ್ತೀನಿ. ನಮ್ಮ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿದ್ರೆ ಪ್ರತಿಯೊಂದು ವಿಡಿಯೋಸು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ಇದು ಬ್ಯಾಕು. ನನಗೇನು ಬ್ಲೌಸ್ ಬರೋದೇ ಇಲ್ಲ ಅನ್ನೋರು ಈ ಒಂದು ವಿಡಿಯೋ ನೋಡಿದ್ರೆ ಕಟಿಂಗ್ ಈಸಿಯಾಗಿ ಮಾಡ್ಕೋತೀರಾ. ನೋಡಿ, ಇದಿಷ್ಟು ಮಾಡಿಬಿಟ್ಟು ಸೈಡ್ಗೆ ಇಟ್ಟಿರಿ, ಬ್ಯಾಕ್ ಸೈಡ್ಗೆ ಇಡ್ತಾ ಇದ್ದೀನಿ. ಇದು ಫ್ರಂಟಿಗೆ ಈಗ ಶೇಪ್ ಹಾಕ್ಕೋಬೇಕಿಲ್ಲ, ಫ್ರಂಟು ಡೀಪು ಎಲ್ಲ ತೊಗೋಬೇಕಾಗುತ್ತೆ. ಇದು ಕ್ರಾಸ್ ಮಾಡ್ಕೋಬೇಕು. ಇದು ಯಾಕಪ್ಪ ಕ್ರಾಸ್ ಮಾಡ್ಕೋಬೇಕು ಅಂದರೆ ಬ್ಲೌಸ ಸೀಳೆ ಬೀಳಬಾರ್ದು ಅನ್ನೋ ಒಂದು ಕಾರಣಕ್ಕೆ ನೀವು ಕ್ರಾಸ್ ಮಾಡ್ಕೋಬೇಕಾಗುತ್ತೆ. ಇದು ಕ್ರಾಸ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಈಗ ಇದು ಫ್ರಂಟ್ ಸ್ಲೀವ್ಸ್ ಶೇಪ್ ಹಾಕ್ಕೋಬೇಕಾಗುತ್ತೆ. ನೋಡಿ, ಶೇಪ್ ತಗೊಳ್ಳಿ, ಅವಾಗ ನೀಟಾಗಿ ಕುತ್ಕೊಳ್ಳುತ್ತೆ ಇದು. ಇದಾಯ್ತಲ್ವಾ? ಈಗ ಫ್ರಂಟು ಮೆಜರ್ಮೆಂಟ್ ಬ್ಲೌಸಲ್ಲೇ ಯಾವ ಥರ ಇದೆ ನೋಡ್ಕೊಳ್ಳಿ, ಎಷ್ಟಿದೆ ಏನಂತ. ಟೇಪಲ್ಲಿ ಹಾಕ್ಕೊಂಡು ಓಕೆ, ಇಲ್ಲ ಮೆಜರ್ಮೆಂಟ್ ಬ್ಲೌಸಲ್ಲಿ ಹಾಕ್ಕೊಂಡ್ರು ಓಕೆ. ನೋಡಿ, ಹ್ಞೂ ಸ್ಟಿಚಿಂಗಿಗೆ ಇಲ್ಲಿ ಕಾಲು ಇಂಚ್ ಬಿಟ್ಟಿದ್ದೀವಿ. ಇದು ಇದು ಎಕ್ಸ್ಟ್ರಾ ಇರೋದನ್ನ ಇದು ಇದು ಕಟಿಂಗ್ ಹೋಗುತ್ತೆ, ಕಟಿಂಗ್ ಮಾಡ್ತೀನಿ. ಇದಕ್ಕೆ ಸ್ಟಿಚಿಂಗ್ ಕಾಲು ಇಂಚ್ ಬಿಟ್ಟು ನಂತರ ಹಾಕ್ಕೊಳ್ಳಿ ಇದು ಫ್ರಂಟು. ನಂತರ ಇದರಲ್ಲಿ ಎಷ್ಟಿದೆಯೋ ಅಷ್ಟೇ ಇರಲಿ, ಯಾಕೆಂದರೆ ಇದು ಕರೆಕ್ಟಾಗಿದೆ ಅಂತ ಕೊಟ್ಟಿರೋದ್ರಿಂದ ನಾವು ಅದನ್ನು ಎಕ್ಸ್ಟ್ರಾ ಮಾಡಿದ್ರೆ ಕಸ್ಟಮರ್ಗೆ ಅದು ಫಿಟ್ಟಿಂಗ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ನಂತರ ಇದು ಬಂದು ನೋಡಿ, ಇಲ್ಲಿ ಇಲ್ಲಿ ಸ್ವಲ್ಪ ಇಡೋದಕ್ಕೆ ಕಾಲು ಇಂಚ್ ಎಕ್ಸ್ಟ್ರಾ, ಮತ್ತು ಇಲ್ಲಿ ಹಿಡಿಯೋದಕ್ಕೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು ಈಗ ನಾವು ಕಪ್ಸ್ ಟಕ್ಸ್ ಹಿಡಿಬೇಕು ಅಂತಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸೆಂಟ್ರಿಗೆ ಸೆಂಟ್ರ್ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ನೈನ್ ಬರುತ್ತೆ ಅಂತ ಅನ್ಕೊತೀನಿ. ಟೇಪಲ್ಲಿ ನೋಡ್ತೀನಿ ನಾನು ನಂತರ. ಟೇಪಲ್ಲಿ ನೋಡಿ, Correct nine and half ಬಂದಿದೆ. ಈಗ ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ತ್ರೀ ಟೆಕ್ಸ್ ಬೇಕಂದರೆ ತ್ರೀ ಟೆಕ್ಸು, ಇಲ್ಲ ಅಂದರೆ ಫೋರ್ ಬೇಕು ಅಂತಂದರೆ ಫೋರ್ ಟೆಕ್ಸ್ ಮಾಡಿಕೊಂಡು ಇಷ್ಟನ್ನು ಈ ಥರ ಕಟ್ಟಿಂಗ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಇರೋದನ್ನು ನಾನು ನೆಕ್ಸ್ಟ್ ಒಂದು ಇದರಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. Thank you.